ಅಪ್ಪ, ಆ ಮನೆಯವರಿಂದ ನನ್ಗೆ ಯಾವುದೇ ರೀತಿ ತೊಂದರೆ ಆಗಲ್ಲ. ನನ್ನ ಮೈ ಮೇಲೆ ಒಂದೇ ಒಂದು ಗೀಟ್ ಬಿದ್ದರೂ ಅವ್ರಿಗೆ ರಿಸ್ಕು.
ಆ ಗೇಟ್ ಕೂಡ ನನ್ನ ದಾಟಿ ಹೋಗ್ಬೇಕಲ್ವ? ನಾನು ನಿಮ್ಮನ್ನ ಕಣ್ರೆಪ್ಪೆ ಥರ ಕಾಪಾಡ್ಕೋತೀನಿ. ಇಷ್ಟು ದಿನ ಗೊತ್ತಿಲ್ಲದೆ ತಪ್ಪು ನಡೀತಿದೆ, ಇನ್ಮುಂದೆ ತಪ್ಪು ನಡೆಯೋಕೆ ನಾನು ಅವಕಾಶ ಕೊಡಲ್ಲ. ಭಾರ್ಗವಿ, ಮನೆಗೆ ಹೋಗೋಣ.
ಎಲ್ಲ ಅಲ್ಲಿ ಅಂದರೆ ಮೊದಲನೇ ಸಲ ನಮ್ಮ ಮನೆಗೆ ಬಂದಿದ್ದೀರಾ, ಒಂದು ಎರಡು ದಿನ ಇಬ್ಬರು ಇದ್ಬಿಟ್ಟು ಹೋಗಿ.
ಕೇಸಿನ್ನು ಮುಗ್ದಿಲ್ಲ ಅಮ್ಮ, ಇನ್ನೊಂದಷ್ಟು ಕರ್ತವ್ಯಗಳು ಬಾಕಿ ಇದ್ದಾವೆ. ಕೇಸ್ ಮಧ್ಯೆ ಕಳೆದೋಗಿರೋ ಆ ಒಂದು ಸತ್ಯನ ನಾನೇ ಹುಡುಕ್ಬೇಕು. ಈಗ ನಾನು ಅರ್ಜುನ್.
ನಿನ್ನನ್ನು ನಂಬಿ ಕಳಿಸ್ಕೊಡ್ತಾ ಇದ್ದೀವಿ. ನಮ್ಮ ಮಗಳನ್ನ ನೀನು ಚೆನ್ನಾಗಿ ನೋಡ್ಕೊಳ್ಳಿ.
ಮಾವ, ನೀವೇನು ಚಿಂತೆ ಮಾಡಬೇಡಿ. ಭಾರ್ಗವಿಗೆ ಕಾವಲಾಗಿ ನಾನಿರ್ತೀನಿ. ಅವ್ರು ನಮ್ಮನೇಲಿ ಒಬ್ಳಾಗ್ತಾಳೆ ಅಂತ ನೀವು ಯೋಚನೆ ಮಾಡಬೇಡಿ. ನಾನು ಅವ್ರ ಜೊತೆ ಇರ್ತೇನೆ. ಕಳಿಸ್ಕೊಡಿ ನಮ್ಮನ್ನ. ಮಾವ, ಆಶೀರ್ವಾದ ಮಾಡಿ.
ಬಾ ಬಾ ಬಾ.
ಅಮ್ಮ, ನಾನಿನ್ ಬರ್ತೀನಿ. ಅಪ್ಪ ಬರ್ತೀನಪ್ಪ. ಅತ್ತೆ ಬರ್ತೀನಿ.
ಕೊಡು ಬೃಂದ ನನ್ನ ಫೋನ್ನ.
ಚರಣ್, ಮೂರ್ ಹೊತ್ತು ಫೋನ್ ನೋಡ್ಕೊಂಡಿರ್ತೀಯ, ಬಾ ನಾವಿಬ್ರು ಎಲ್ಲರೂ ಹೊರಗಡೆ ಹೋಗಿ ಬರೋಣ.
ನಂಗೆ ಇಷ್ಟ ಇಲ್ಲ ಅಂತ ಹೇಳ್ದ, ಬಿಡು ನನ್ನ ಕೈನ.
ಬಾ ಚರಣ್, ಹೋಗೋಣ ಪ್ಲೀಸ್ ಬಾ.
ಬೃಂದ, ನನ್ನ ಫೋರ್ಸ್ ಮಾಡಬೇಡ.
ಓಹೋ, ವಕೀಲ್ ಸಾಹೇಬ ಬಂದ? ಸತ್ಯ, ಆ ಕಿರಾತಕಿ ಬಂದಿಲ್ವಲ್ಲ.
ಭಾರ್ಗವಿ, ಅರ್ಜುನ್, ಇಷ್ಟೆಲ್ಲ ಪ್ರಾಬ್ಲಮ್ ಆಗಿರೋ ಸೆಟ್ಟಲ್ಲಿ ಎಲ್ಲಿ ನೀನು ಭಾರ್ಗವಿಯವ್ರನ್ನ ಬಿಟ್ಟು ಬರ್ತೀಯ ಅಂತ ನಾನು ತುಂಬ ಹೆದರಿದ್ದೆ ಅರ್ಜುನ್. ನಿನ್ನ ಹೆಂಡ್ತಿನ ಅರ್ಥ ಮಾಡ್ಕೊಂಡು ನೀನು ಅವ್ರ ಜೊತೆ ನಿಂತಿಯಲ್ಲ, I am really proud of you ಕಣೋ. ನೀವಿಬ್ರು ಜೊತೆಯಾಗಿ ಬಂದಿದ್ದು ಯಾರು ಖುಷಿ ಆಯ್ತೋ ಇಲ್ಲೋ, ನನಗಂತೂ ಖುಷಿ ಆಯಿತು. ಬೃಂದ, ನಿನ್ನ ತಂಗಿ ವಾಪಸ್ ಬಂದಿದ್ದಾಳೆ, ನಮ್ಮ ಅರ್ಜುನ್ ಹೆಂಡ್ತಿ ವಾಪಸ್ ಬಂದಿದ್ದಾಳೆ, ಒಳಗಡೆ ಕರ್ಕೊಂಡು ಹೋಗು.
ಭಾರ್ಗವಿ, ಯಾಕೆ ಇನ್ನೂ ಅಲ್ಲೇ ನಿಂತಿದ್ಯಾ? ಹೋಗು, ಫ್ರೆಶ್ ಆಗಿ ಬಾ ಹೋಗು.
ಅರ್ಜುನ್, ಇಷ್ಟೆಲ್ಲ ಆದ್ಮೇಲೆ ಇವಳ ಮನೆ ಕರ್ಕೊಂಬಂದಿದ್ಯಾ? ಇವಳಿಂದ ನನ್ನ ಫ್ಯಾಮಿಲಿ ಎಷ್ಟು ಸಫರ್ ಆಗಿದೆ ಅಂತ ಗೊತ್ತಾ ನಿನ್ಗೆ? No Arjun, I can't accept this. ಇವಳು ನಾನು ಒಂದೇ ಮನೇಲಿರೋಕ್ಕೆ ಸಾಧ್ಯ ಇಲ್ಲ.
ಹೌದಾ? ನನಗೂ ಸಾಧ್ಯ ಇಲ್ಲ, ಹೊರಟ್ಬಿಡು.
ನಾನು ಯಾಕೆ ಆಚೆ ಹೋಗ್ಬೇಕು? ನೀನ್ ಆಚೆ ಹೋಗ್ಬೇಕು.
ಮನೆ ಅತಿಥಿಯಾಗಿ ಬಂದೋಳು ನಿನಗೆ ಇಷ್ಟು ಕೊಬ್ಬಿರ್ಬೇಕಾದ್ರೆ ಈ ಮನೆ ಸೊಸೆ ನಾನು, ನನಗೆ ಎಷ್ಟು ಕೊಬ್ಬಿರ್ಬೇಡ. ನನ್ನ ನಾಚೆ ಹೋಗೋ ಅನ್ನಕ್ಕೆ ನೀನ್ ಯಾರೇ? ಇದು ನನ್ನ ಮನೆ, ನನ್ನ ಗಂಡನ್ ಮನೆ.
ನೋಡಿದ್ಯಾ ಅದೆಷ್ಟು ಮಾತಾಡ್ತಿದ್ದಾಳೆ? ಇದೆಲ್ಲ ಆಗೋದಕ್ಕೆ ಕಾರಣ ನೀನು. ಏನ್ ಅರ್ಜುನ್ ನೀನು? ಮಾವ ಎಷ್ಟು ಫೋರ್ಸ್ ಮಾಡಿದ್ರು ನಮ್ ಲೆಗಸಿನ ಕಂಟಿನ್ಯೂ ಮಾಡು ಅಂತ, ಅದಕ್ಯಾವುದು ಒಪ್ಪದೇ ಇರೋ ನೀನು ಈ ಕ್ರಿಮಿನಲ್ಗೋಸ್ಕರ ಲಾಯರ್ ಆಗಕ್ಕೆ ಒಪ್ಕೊಂಡ್ಯಾ?
ವಂದನಾ, ಅವರು ಕ್ರಿಮಿನಲ್ ಅಲ್ಲ, ನನ್ನ ಹೆಂಡತಿ. ಅಂಡ್ ಫಾರ್ your information, ಇಷ್ಟು ವರ್ಷ ನಾನು ಈ ಕೆಲಸ ಮಾಡಬೇಕು ಅನ್ನೋ ಪರಿಸ್ಥಿತಿ ಮನಸ್ಥಿತಿ ಎರಡು ಬಂದಿರಲಿಲ್ಲ. ಆದ್ರೆ ಇವಾಗ ಬಂದಿದೆ.
ಅಂದ್ರೆ ನಿನಗೆ ನಿನ್ನ ಡ್ಯಾಡ್ಗಿಂತ ನಿನ್ನೆ ಮೊನ್ನೆ ಬಂದಿರೋ ಈ ಭಾರ್ಗವನೇ ಹೆಚ್ಚಾಗ್ಬಿಟ್ಲಾ?
ಇಲ್ಲಿ ಯಾರು ಹೆಚ್ಚು ಯಾರು ಕಮ್ಮಿ ಅನ್ನೋ ಪ್ರಶ್ನೆ ಬಂದಿಲ್ಲ ವಂದನಾ. ನೋಡು, ನಾನು ಡ್ಯಾಡ್ ವಿರುದ್ಧ ಹೋರಾಡಿಲ್ಲ, ಸತ್ಯದ ಪರ ನಿಂತಿದ್ದೀನಿ ಅಷ್ಟೇ. ಭಾರ್ಗವಿ ಅವರೇ ಬನ್ನಿ.
ಅವನು ರಾತ್ರಿ ಪೂರ್ತಿ ಇರ್ತಾನೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಪೂರ್ಣಿ. ಎಲ್ಲೋ ನಮ್ಮನ್ನು ನಂಬಿಸೋದಕ್ಕೋಸ್ಕರ ಹೇಳ್ತಾನೆ ಅಂದ್ಕೊಂಡ್ಬಿಟ್ಟಿದ್ದೆ.
ಅಷ್ಟು ಪ್ರೀತಿ ಇಲ್ಲದೆ ಹೋದರೆ ಅವ್ನು ನಮ್ಮ ಭಾರ್ಗವಿನ ಮದುವೆ ಮಾಡ್ಕೋತಾ ಇದ್ನಾ? ಏನೇ ಆದರೂ ಮಗ ಅಪ್ಪನ ಥರ ಅಲ್ಲ ಬಿಡಿ.
ನೀನು ಹೇಳೋದೇನೋ ಸರಿ ಅಲ್ಲ, ಇಷ್ಟು ಪ್ರೀತಿ ಇದ್ರೂ ಅವ್ರ ನಡುವೆ ಬಿರುಕು ಬಂದಿದ್ದು ಹೇಗೆ?
ಚುಚ್ತಾರ ಸೂಜನ ಕೈಯಲ್ಲೇ ಇಟ್ಕೊಂಡು ಊರು ತುಂಬ ಹುಡುಕ್ತಾ ಇದ್ದೀರಲ್ಲ. ಬೃಂದಾನು ಅದೇ ಮನೆಯಲ್ಲೇ ಇದ್ದಾಳೆ ಅನ್ನೋದನ್ನ ಮರ್ತು ಹೋಗ್ಬಿಟ್ಟೆ ಅಣ್ಣ. ದೂರದಲ್ಲಿ ಇದ್ದಾಗಲೇ ಅವಳನ್ನ ಬಿಡದೇ ಇದ್ದವಳು, ಒಂದೇ ಮನೇಲಿ ಇದ್ದಾಗ ಇನ್ನು ಅವಳನ್ನ ನೆಮ್ಮದಿಯಾಗಿ ಇಡೋದಕ್ಕೆ ಬಿಡ್ತಾಳ? ಮತ್ತದೇ ಆ ಹಳೆ ಚಾಲೆನ ಅವಳು ಶುರು ಮಾಡ್ಕೊಂಡಿರ್ತಾಳೆ.
ಹೌದು ಕಲ್ಪನಾ, ನೀನು ಹೇಳ್ತಾ ಇರೋದು ಸರಿಯಾಗೇ ಇದೆ. ಅವತ್ತು ಬೃಂದ ಫೋನ್ ಮಾಡಿ ಹೇಳಿದ್ದೆಲ್ಲ ಸುಳ್ಳು ಅಂತ ಅನ್ನಿಸ್ತದೆ ನನಗೆ.
ನಮ್ಮ ಭಾರ್ಗವಿನ ಅರ್ಜುನ್ನ ನೆಮ್ಮದಿಯಾಗಿರೋದಕ್ಕೆ ಅವಳು ಬಿಡ್ತಾಳ?
ಇಷ್ಟು ದಿವಸದ ಕತೆ ಬೇರೆ ಪೂರ್ಣೆ, ಇನ್ಮೇಲೆ ಎಲ್ಲ ಸರಿ ಹೋಗ್ಬೋದು ಅಂತ ನನ್ನ ನಂಬಿಕೆ.
ಅದು ಹೇಗೆ ಹೇಳ್ತೀರಿ ನೀವು?
ಗಂಡ ಹೆಂಡತಿ ಕುಟುಂಬ ಅಂತ ಎಲ್ಲ ಮಾತಾಡ್ತೀವಲ್ಲ ನಾವು, ಅದೆಲ್ಲ ನಿಜಾನೇ. ಎಲ್ಲ ನಿರ್ಧಾರಗಳು ಗಂಡ ಹೆಂಡತಿ ಕೈನಲ್ಲೇ ಇರ್ತವೆ. ಗಂಡನ ಮರ್ಯಾದೆ ಹೋಗ್ದಿರೋ ಥರ ಹೆಂಡತಿ ನೋಡ್ಕೊಳ್ತಾಳೆ. ಹಾಗೇನೇ ಹೆಂಡತಿಗೆ ಸಿಗ್ಬೇಕಾಗಿರೋ ಗೌರವ, ಹೆಂಡತಿ ಮನೆಯಲ್ಲಿ ಸಿಗ್ಬೇಕಾಗಿರೋ ಗೌರವ, ಇವೆಲ್ಲವನ್ನು ಗಂಡ ನೋಡ್ಕೊಳ್ತಾನೆ. ಗಂಡ ಹೆಂಡತಿ ಪರವಾಗಿದ್ದಾಗ ಯಾರು ಏನು ಮಾಡೋದಕ್ಕಾಗೋದಿಲ್ಲ. ಇಷ್ಟು ದಿವಸ ಆ ಗಂಡ ಅವನ ಹೆಂಡ್ತಿನ ನಂಬದೆ ದೂರ ಇಟ್ಟಿದ್ದ, ಅದಕ್ಕೆ ಈ ಎಲ್ಲ ಸಮಸ್ಯೆಗಳಾಗೋಗ್ಬಿಡ್ತು. ಇನ್ಮುಂದೆ ಅರ್ಜುನ್ ಭಾರ್ಗವಿ ಜೊತೆ ನೋಡ್ತಾ ಇರು, ಬೆಡ್ದಾಗ ಬಂತಲ್ಲ ಸಮಸ್ಯೆ ಅದು ಮಂಜಿನ ಥರ ಕರ್ಗೋಗ್ಬಿಡುತ್ತೆ.
ನೀವು ಹೇಳ್ತಾ ಇರೋದು ಸರಿಯಾಗಿದೆ. ಅವರಿಬ್ಬರು ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡು ಜೊತೆಯಾಗಿದ್ದರೆ ಎಲ್ಲ ಸರಿ ಹೋಗುತ್ತೆ.
ಜೆ ಪಿ ಮನೆಯಲ್ಲೇ ಇದ್ಕೊಂಡು ಅವ್ರ ವಿರುದ್ಧ ಹೋರಾಡೋದು ಸಾಮಾನ್ಯದ ಕೆಲಸ ಅಲ್ಲ. ಅರ್ಜುನ್ನ ನಂಬ್ಕೊಂಡು ದೇವ್ರ ಮೇಲೆ ಭಾರ ಹಾಕಿ ನಾವು ಕಾಯ್ಬೇಕಷ್ಟೆ.
ನಮ್ಮ ಸಂಧ್ಯಾಗೆ ಎಡಗೈ ಮುಂದೆ ಆಗಿರ್ಲಿಲ್ಲ ಅಲ್ವಾ?